Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬಳ್ಳಾರಿಯಲ್ಲಿ Operation Game ಶುರುವಾಗಿದೆ. ರೆಡ್ಡಿ ಬ್ರದರ್ಸ್ ಮತ್ತು Sriramulu ಟೀಮ್ಗೆ ಆಪರೇಷನ್ ಭೀತಿ ಶುರುವಾಗಿದೆ. ಬಿಜೆಪಿ ಮುಖಂಡರನ್ನೇ ಟಾರ್ಗೆಟ್ ಮಾಡಿದ್ದಾರೆ ಕೈ ಶಾಸಕ. ಬಿಜೆಪಿಗೆ ಕೌಂಟರ್ ಕೊಟ್ಟಿದ್ದಾರೆ ಕಾಂಗ್ರೆಸ್ ಶಾಸಕ ಭರತ್ ರೆಡ್ಡಿ. ಇದು Sriramulu ಹಾಗೆ janardhan reddy ಅವರಿಗೆ ತಳಮಳ ಶುರು ಮಾಡುವಂತೆ ಮಾಡಿದೆ. ವಾರ್ಡ್ಗಳ ಬಿಜೆಪಿ ಮುಖಂಡರು ಕಾಂಗ್ರೆಸ್ಗೆ ಪಕ್ಷಾಂತರ ಆಗಿದ್ದಾರೆ. ವಿರೋಧಿಗಳು ಎರಡು ಹೆಜ್ಜೆ ಇಟ್ಟರೆ ನಾನು ಹತ್ತು ಹೆಜ್ಜೆ ಇಡ್ತೀನಿ ಅಂತ ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ ಶಾಸಕ Na ra Bharath Reddy. ಬಳ್ಳಾರಿ ರಾಜಕಾರಣದಲ್ಲಿ ಈಗ Operation Game ಶುರುವಾಗ್ಬಿಟ್ಟಿದೆ.
ರಾಜೇಶ್ವರಿ ಸುಬ್ಬರಾಯಣ್ಣವರು, ಮಿಂಚಿ ಸೀನಣ್ಣವರು, ಸುಬ್ಬರಾಯಣ್ಣನವರು, ಪಡಸಿ ಅಣ್ಣನವರು, ನಾರಾ ವಿನಯ್ ಕುಮಾರ್, ಅದೇ ರೀತಿಯಲ್ಲಿ ಅಭಿಲಾಷ್ ಅಣ್ಣವರು, ಶ್ರೀಧರ.
ಬಲಿಷ್ಠ ಮಾಡ್ಕೊಳಕ್ಕೆ ಎಲೆಕ್ಷನು ಇನ್ನೊಂದು ವಿಚಾರ ಅಲ್ಲ, ನಮ್ಮ ಪಕ್ಷ ಬಲಿಷ್ಠವಾಗಬೇಕು. ಹೀಗೆ ಬಲಿಷ್ಠವಾಗಿದೆ, ಅದು ಇನ್ನಷ್ಟು ಬಲಿಷ್ಠವಾಗಿ ಮಾಡ್ಕೋಬೇಕಂತೇಳಿ ನಮ್ಮ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು, ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ನಮಗೊಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಪ್ರತಿ ವಾರ್ಡಲ್ಲಿ, ಪ್ರತಿ ಬೂತಲ್ಲಿ ಯಾರು ಬಲವಂತರು ಇರ್ತಾರೋ, ಯಾರು ಶಕ್ತಿವಂತರು ಇರ್ತಾರೋ, ಜನಕ್ಕೆ ಯಾರು ರೀಚಬಲ್ ಆಗಿರ್ತಾರೋ ಅಂಥವ್ರನ್ನೆಲ್ಲ ನಾವು, ಅವ್ರು ಕೂಡ ನೀವು ಮಾಡೋಂಥ ಅಭಿವೃದ್ಧಿಗೆ ನಾವೆಲ್ಲರೂ ಒಪ್ತಿದ್ದೀವಿ, ನಾವು ನಿಮ್ಮ ಪಕ್ಷಕ್ಕೆ ಸೇರ್ಕೊಂತೀವಿ ಅಂತೇಳಿ ನಮ್ಮ ಪಕ್ಷ ಸಿದ್ಧಾಂತಗಳನ್ನೆಲ್ಲ ನಂಬಿ ನಮ್ಮ ಪಕ್ಷಕ್ಕೆ ಸೇರ್ತಾರೆ. ಈಗ ಬಂದಿರೋ ಅಂಥದ್ದು ನಮ್ಮ ಅಳಿಯನೇ, ಯಾರು ನಮ್ಮ ಪೊಲಕ್ ರೆಡ್ಡಿ ಅಂತೇಳಿ ನನ್ನ ಅಳಿಯ. ಬಿ ಜೆ ಪಿ ಪಕ್ಷದಲ್ಲಿ ಈ ವಾರ್ಡ್ಗಳನ್ನೆಲ್ಲ ಇಪ್ಪತ್ನಾಲ್ಕು, ಇಪ್ಪತ್ತ್ಮೂರು, ಇಪ್ಪತ್ತು ಒಂದನೇ ವಾರ್ಡಲ್ಲಿ ಎಲ್ಲ ಆ ಹುಡ್ಗನೇ ನೋಡ್ಕೊಂತಿದ್ದ. ಅವ್ರ ಜೊತೆಗೆ ಅವ್ರ ತಂಡ ಒಂದು ನೂರರಿಂದ ನೂರೈವತ್ತು ಜನ ತಂಡ ನಮ್ಮ ಪಕ್ಷಕ್ಕೆ.
ಮತ್ತಷ್ಟು ಮಾಹಿತಿ ಸಿದ್ದು ನೀಡ್ತಾರೆ. ಸಿದ್ದು, ಆಲ್ರೆಡಿ ಬಳ್ಳಾರಿಯಲ್ಲಿ ಬಿಜೆಪಿ ಶಕ್ತಿ ಕುಂದು ಹೋಗಿದೆ, ಹಳೆಯ ವರ್ಚಸ್ಸಿಲ್ಲ. janardhan reddy ಬಂದ ಮೇಲೇನೋ ಅವ್ರು ನಿರೀಕ್ಷೆ ಇಟ್ಕೊಂಡಿದ್ರು. ಈಗ ಆಪರೇಷನ್ ಭೀತಿ ಶುರು ಮಾಡಿದ್ರ Na ra Bharath Reddy ಅಂತೇಳಿ ಏನೆಲ್ಲ ಲಾಸ್ ಆಗ್ಬೋದು ಅಂತ ಬಿಜೆಪಿಗೆ ಈ ಬೆಳವಣಿಗೆ?
ಖಂಡಿತವಾಗ್ಲೂ ಪ್ರಭು, ಈಗಾಗಲೇ ರಾಜ್ಯ ವಿಧಾನಸಭಾ ಚುನಾವಣೆಗೆ ಇನ್ನೂ ಎರಡು ವರ್ಷ ಇನ್ನೂ ಎರಡೂವರೆ ವರ್ಷ ಬಾಕಿ ಇದೆ. ಈ ಇರುವಂತಹ ಸಂದರ್ಭದಲ್ಲಿ ಈಗಾಗಲೇ ಬಳ್ಳಾರಿಯಲ್ಲಿ Operation Game ಅನ್ನುವಂಥದ್ದು ಕೂಡ ಶುರುವಾಗಿದೆ ಅಂತ ಹೇಳ್ಬೋದು. ಒಂದು ಕಡೆ ರೆಡ್ಡಿ ಬ್ರದರ್ಸ್, ಇನ್ನೊಂದ್ ಕಡೆ ರಾಮುಲು ಅವರ ಟೀಮ್, ಎರಡು ಸೇರ್ಕೊಂಡು ಈಗಾಗಲೇ ಇರುವಂತದ್ದು. ಈಗಾಗಲೇ ರೆಡ್ಡಿ ಬ್ರದರ್ಸ್ ನಿಂದಾಗ್ಲಿ ಆ ರಾಮುಲು ಅವರ ಟೀಮ್ಗೆ ಆಪರೇಷನ್ ಶಾಕ್ ಕೂಡ ಕೊಟ್ಟಿದೆ ಅಂತ ಹೇಳ್ಬೋದು. ಆ ಬಳ್ಳಾರಿ ನಗರದ ಶಾಸಕರಾಗಿರುವಂತಹ ಭರತ್ ರೆಡ್ಡಿ ಅವರು ಬಿಜೆಪಿಯಲ್ಲಿ ಫ್ರಂಟ್ ಲೈನ್ ಅಲ್ಲಿರುವಂತಹ ಮುಖಂಡರನ್ನ ಟಾರ್ಗೆಟ್ ಮಾಡಿ ಕೈ ಶಾಸಕರನ್ನ ಕೈ ಶಾಸಕರಾದಂತ ಭರತ್ ರೆಡ್ಡಿ ಅವರೇನಿದೆ ಅವರನ್ನ ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಂಡಿದ್ದಾರೆ. ಅದರಲ್ಲೂ ಕೂಡ ಅವರು ಮಾತ ಮಾಧ್ಯಮಗಳ ಮುಖಾಂತರ ಹೇಳುವಂತ ಸಂದರ್ಭದಲ್ಲಿ ಇಲ್ಲಿ ಅಂದ್ರೆ ಕಾಂಗ್ರೆಸ್ ಪಕ್ಷದ ಕೆಲಸಗಳಾಗಿರ್ಬೋದು, ಕಾಂಗ್ರೆಸ್ ಪಕ್ಷ ಮಾಡ್ತಾ ಇರುವಂತಹ ಸುಧಾರಣೆ ಮತ್ತು ಅಭಿವೃದ್ಧಿಗಳನ್ನ ಜನ ನೋಡಿಕೊಂಡು ಅವರಾಗ್ಲೇ ಸ್ವತಃ ನಮ್ಮ ಪಕ್ಷಕ್ಕೆ ಬರ್ತಾ ಇದ್ದಾರೆ ಅನ್ನುವಂತ ಮಾತನ್ನ ಕೂಡ ಹೇಳಿದ್ರು. ಅದರಲ್ಲೂ ಈಗ ಬಿಜೆಪಿಯ ಘಟಾನುಘಟಿ ನಾಯಕರು ಸಿಟಿಯಲ್ಲಿರುವುದು ಅವ್ರನ್ನ ಎಲ್ಲವನ್ನ ಪಕ್ಷಕ್ಕೆ ಸೆಳೆದು ಅವರನ್ನ ಮತ್ತೆ ಇಲ್ಲಿ ಬಲಿಷ್ಠವಾಗಿ ಕಾಂಗ್ರೆಸ್ ಪಕ್ಷವನ್ನ ಮಾಡೋದಕ್ಕೆ ಆ ಒಂದು ಕೌಂಟರ್ ಅನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಆ ಬಿಜೆಪಿಯ ಪ್ರಮುಖ ಮುಖಂಡರನ್ನೇ ನೇರವಾಗಿ ಕಾಂಗ್ರೆಸ್ಗೆ ಆ ಮಾತನಾಡೋದು ಆಗಿರ್ಬೋದು, ಇದೆಲ್ಲವನ್ನ ಕೂಡ ಮಾಡ್ತಾ ಇದ್ದಾರೆ. ಜೊತೆಗೆ ಅವರು ಹೇಳಿರುವಂತದ್ದು ಏನಂದ್ರೆ, ವಿರೋಧಿಗಳು ಏನಾದ್ರೂ ಎರಡು ಹೆಜ್ಜೆ ಮುಂದಿಟ್ರೆ ನಾನು ಹತ್ತು ಹೆಜ್ಜೆ ಮುಂದಿಡೋದಕ್ಕೆ ನಾನು ಇದ್ದೀನಿ ಅನ್ನುವಂಥದ್ದನ್ನ ನೇರವಾಗಿ ಕೌಂಟರ್ ಅಟ್ಯಾಕ್ ಅನ್ನ ಸಹ ಮಾಡಿದ್ದಾರೆ. ಅದರ ಜೊತೆಗೆ ಆಪರೇಷನ್ ಮಾಡುವಂತದ್ದೇನಿದೆ ಇದು ರಾಜಕೀಯ ರಾಜಕೀಯ ಅಂತ ಬಂದಾಗ ಆಪರೇಷನ್ ಮಾಡೋದು ಸಹಜ ಇರುತ್ತೆ. ಹೀಗಾಗಿ ನಾವು ಆ ಎಷ್ಟು ಈಗಾಗಲೇ ತಾಳೂರು ರಸ್ತೆಯಲ್ಲಿ ಇರುವಂತ ಇಲ್ಲಿ ಅತಿ ಎಪ್ಪತ್ತಕ್ಕೂ ಹೆಚ್ಚು ಬಿಜೆಪಿ ಮುಖಂಡರು, ಬಿಜೆಪಿ ಕಾರ್ಯಕರ್ತರು ಈಗಾಗಲೇ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಕೊಂಡಿರುವಂತದ್ದು ಕೂಡ ಇದೆ ಅಂತಾನೆ ಹೇಳ್ಬೋದು. ಇನ್ನೆಲ್ಲವನ್ನ ಗಮನಿಸ್ತಾ ಹೋದ್ರೆ, ಇನ್ನು ಬಿಜೆಪಿ ಅಂತ ಹೋದ್ರೆ ಈಗಾಗಲೇ ಗಂಗಾವತಿಯಲ್ಲಿ ಶಾಸಕರಾಗಿ ಗಾಲಿ janardhan reddy ಅವರು ಕೂಡ ಇದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಪತ್ನಿ ಅರುಣಾ ಅವರನ್ನ ಬಳ್ಳಾರಿ ನಗರ ಕ್ಷೇತ್ರದಿಂದ ನಿಲ್ಲಿಸಿದ್ರು. ಆದ್ರೆ ಮೂವತ್ತು ಸಾವಿರಕ್ಕೂ ಅಧಿಕ ಮತಗಳ ಅಂತರದಿಂದ Na ra Bharath Reddy ಸಾಕಷ್ಟು ಅವರ ವಿರುದ್ಧವಾಗಿ ಗೆಲುವನ್ನ ಸಹ ಗೆದ್ದಿದ್ರು. ಆದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟು ಚುನಾವಣೆ ಕೂಡ ಹತ್ರ ಆಗಿದೆ.
Okay
ಈಗ ಪತ್ನಿ ಅರುಣಾ ಲಕ್ಷ್ಮಿಯನ್ನ ಸ್ಪರ್ಧೆ ಮಾಡೋದು ಬಹುತೇಕವಾಗಿ ಖಚಿತ ಆಗಿದ್ರಿಂದಾಗಿ ಈಗ ಮತ್ತೆ ಶಾಸಕರಾಗ್ಬೇಕು ಅನ್ನೋದ್ರ ಹಿನ್ನೆಲೆ ಭರ್ಜರಿ ಪಕ್ಷ ಸಂಘಟನೆ ಮಾಡೋದ್ರಾಗಿರ್ಬೋದು, ನಾರಾ ಭರತ್ ರೆಡ್ಡಿಗಾಗ್ಲೇ ಸಾಕಷ್ಟು ಪೈಪೋಟಿ ಜನರ ಜೊತೆಗೆ ಸಂಪರ್ಕದಲ್ಲಿ ಇರೋದು ಎಲ್ಲವನ್ನ ಸಹ ಮಾಡ್ತಾ ಇದ್ದಾರೆ.
yes
ಈಗಾಗ್ಲೇ ಈ ಎಲ್ಲವನ್ನ ಗಮನಿಸ್ತಾ ಹೋದ್ರೆ ಒಟ್ನಲ್ಲಿ ಈ ಚುನಾವಣೆ ಇರೋದ್ರಿಂದ ಇನ್ನೂ ಎರಡು ವರ್ಷ ಬಾಕಿ ಇದೆ. ಇರುವಾಗ್ಲೇ ಬಳ್ಳಾರಿಯಲ್ಲಿ ಪೊಲಿಟಿಕಲ್ ಗೇಮ್ ಈಗಾಗ್ಲೇ ಶುರುವಾಗಿದೆ ಅಂತಾನೆ ಹೇಳ್ಬೋದು ಪ್ರಭು.
Thank you Siddu ಮಾಹಿತಿಗಾಗಿ.